ಹಲೋ ಸ್ನೇಹಿತರೆಲ್ಲರಿಗೂ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಏನಪ್ಪ ಮೊದಲಿಗೆ ಬಟಾಟೆ ತೋರ್ಸಕತ್ತಾಳ ಅಂತೀರೇನು? ವಡಾಪಾವ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿರಿ. ತುಂಬ ಈಸಿಯಾಗಿ ಮನೆಯಾಗೆ. ನಾನು ಬಟಾಟಿನ 4 ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಈ ಸೈಜಲ್ಲಿ ಕಟ್ ಒಂದರಲ್ಲಿ ಅರ್ಧ ಕಟ್ ಮಾಡಿ ಅದರಲ್ಲಿ ಇನ್ನೊಂದು ಅರ್ಧ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಬಟಾಟಿನ ಕಟ್ ಮಾಡಿಕೊಂಡು ಸ್ವಲ್ಪ ತೊಳ್ಕೊಂಡಿದ್ದೀನಿ ನೀರಲ್ಲಿ. ಇವಾಗ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. 1.5 ಗ್ಲಾಸ್ ನೀರು ಹಾಕಿ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ನೀವು ಬೊಗಣೆಯಲ್ಲಿ ಇಟ್ಕೋತಿದ್ರು ಇಟ್ಕೋಬೋದು. ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 2 ಸೀಟಿ ಹೊಡೆಸ್ಬೇಕು. ನೋಡಿ, 2 ಸೀಟಿ ಆದ ಕೂಡಲೇ ಬಟಾಟೆ ಎಲ್ಲ ಕುದ್ದಿದೆ. ಒಂದು ವೇಳೆ ಬಟಾಟೆ ಇನ್ನೂ ಕುದ್ದಿದ್ದಿಲ್ಲ ಅಂದರೆ ಮತ್ತೊಮ್ಮೆ ಕ್ಲೋಸ್ ಮಾಡಿ ಇನ್ನೊಂದು ಸಾರಿ ಸೀಟಿ ಹೊಡೆಸಿ. ಆಲ್ಮೋಸ್ಟ್ ಒಂದೇ ಸೀಟಿ ಕುದಿಯುತ್ತೆ, ಆದರೂ 2 ಸೀಟಿ ಹೊಡೆಸ್ಬೇಕು. ಇವಾಗ ಅದ್ರ ಮೇಲ್ಗಡೆ ಇರೋ ಸಪ್ಪೆನೆಲ್ಲ ಬಿಚ್ಕೋಬೇಕು. ಮೇಲ್ಗಡೆ ಇರೋ ಸಪ್ಪೆ ಇದೆಯಲ್ಲ, ಅದನ್ನೆಲ್ಲ ಬಿಚ್ಚಿ ಕೇವಲ ವೈಟ್ ಕಲರ್ದಷ್ಟೇ ಇಟ್ಕೋಬೇಕು. ನೋಡಿ, ನಾನು ಎಲ್ಲ ಸಪ್ಪೆಗಳನ್ನು ಬಿಚ್ಚಿಬಿಟ್ಟಿದ್ದೀನಿ. ಬಿಚ್ಚಿಬಿಟ್ಟು ಈಗ ಅದನ್ನು ಕೈಯಿಂದ, ಅಂದರೆ ಕೈಯಿಂದನೂ ಕಿವುಚ್ಬೋದು, ಇಲ್ಲಾಂದರೆ ವಡಾಪಾವು ಬಟಾಟಿದು ಪ್ರೆಸ್ ಮಾಡಿ ಪೀಸ್ ಪೀಸ್ ಮಾಡೋದಂತ ಒಂದು ಸಿಗುತ್ತೆ ನೋಡಿ. ದೊಡ್ಡ ದೊಡ್ಡ ಬಜಾರಲ್ಲಿ, ವಿಶಾಲ್ ಮಾರ್ಟ್, ಡಿ ಮಾರ್ಟ್, ಮಾಲಲ್ಲೆಲ್ಲ ಇರುತ್ತೆ. ಸೊ ನೀವು ಹೋಗಿ ತೊಗೋಬೋದು ಅದನ್ನು ಕೂಡ. ಮನೆಯಲ್ಲೇ ಏನಿರಲ್ಲ, ಸೊ ಅದರಿಂದ ಕೈ ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ಇವಾಗ ನೋಡಿ, ಒಗ್ಗರಣೆ ಹಾಕೋದನ್ನ ಹೇಳ್ಬಿಡ್ತೀನಿ. ಮೊದಲಿಗೆ ಒಂದು ಬುಟ್ಟಿ ಇಟ್ಕೊಂಡಿನಿ ನಾನು. ಆ ಬುಟ್ಟಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡಿನಿ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿನೂ ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಈರುಳ್ಳಿನ ತೊಗೊಂಡಿದ್ದೀನಿ ನಾನು. 3 ಈರುಳ್ಳಿ ತೊಗೊಂಡಿದ್ದೀನಿ, ಯಾಕಂದರೆ ಒಗ್ಗರಣೆ ಸರಿಯಾಗಿ ಚೆನ್ನಾಗಿ ಬರಬೇಕಲ್ಲ. ಸ್ವಲ್ಪ ಉಪ್ಪು, ಸ್ವಲ್ಪ ಒಣ ಖಾರ, ರೆಡ್ ಚಿಲ್ಲಿ ಪೌಡರ್ನ ಮೊನ್ನೆ ತೋರಿಸಿದ್ದೆ ಅಲ್ವಾ ಮಸಾಲೆ ರೆಡ್ ಕಲರ್ ರೈಸಿಗೆ, ಸೊ ಅದೇ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಮನೇಲಿ ಚಿಲ್ಲಿ ಪೌಡರ್ ಇಲ್ಲ ಅಂದರೆ ಒಣ ಖಾರ ಇರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಕಲರ್ ಸಲುವಾಗಿ ಅರಿಶಿನ ಪುಡಿ, ಸ್ವಲ್ಪ ಸಕ್ಕರೆ, ಇವಾಗ ಬಟಾಟಿನ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ದೀವಲ್ವ, ಅಂದರೆ ಚಿಕ್ಕ ಚಿಕ್ಕದಾಗಿ ಪೂರ್ತಿ ಸಣ್ಣಗೆ ಇದು ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕ್ಬಿಡೋದು.
ಸರಿ, ಪಲ್ಯ ರೆಡಿ ಆಯ್ತು. ಇವಾಗ ಫೈನಲಿ ಒಗ್ಗರಣೆ ಎಲ್ಲ ಹಾಕಿ ಪಲ್ಯ ರೆಡಿಯಾಗಿದೆ. ಇವಾಗ ಪಲ್ಯನ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಈ ಕಡೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. ಕಡಾಯಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆನ ಕಾಯೋಕೆ ಬಿಟ್ಟು ಈ ಕಡೆ ಇನ್ನೊಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ ನಾನು. ನಿಮ್ಮ ಹತ್ರ ಬುಟ್ಟಿ ಕಡಾಯಿ ಏನಿರುತ್ತೋ ಅದನ್ನು ತೊಗೊಳ್ಳಿ, ಬೋಗಣಿ ಇದ್ದರೂ ಓಕೆ. ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಮಿಕ್ಸ್ ಮಾಡ್ಕೊಳ್ಳಿ ಕಂಪ್ಲೀಟಾಗಿ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಬಜ್ಜಿ ಮಾಡೋಕೆ ಹಿಟ್ಟು ಕಲಿಸ್ಕೊತೀರಲ್ವ, ಅಷ್ಟು ಕಲಿಸ್ಕೊಂಡ್ರೆ ಸಾಕು. ನೋಡಿ, ಕಂಪ್ಲೀಟಾಗಿ ಹಿಟ್ಟು ಕೂಡ ಆಯಿತು. ಈ ಕಡೆ ಈಗ ಒಗ್ಗರಣೆ ಹಾಕಿದ ಪಲ್ಯನ ಬಾಜಿನ ಸಣ್ಣ ಸಣ್ಣದಲ್ಲಿ ಉಂಡೆ ಉಂಡೆ ಆಕಾರದ ಉಂಡೆ ಮಾಡ್ಕೋಬೇಕು. ಎಷ್ಟಾಗುತ್ತೋ ಅಷ್ಟೆಲ್ಲ ಉಂಡೆ ಮಾಡ್ಕೋಬೇಕು. ನಾನು ಇಷ್ಟು ಕಂಪ್ಲೀಟಾಗಿ ಉಂಡೆ ಮಾಡ್ಕೊಂಡಾಯಿತು. ಎಣ್ಣೆ ಕೂಡ ಕಾಯ್ದಿದೆ. ಇವಾಗ ಈ ಉಂಡೆನೆಲ್ಲ ಈ ಹಿಟ್ಟಲ್ಲಿ ಎದ್ಬಿಟ್ಟು ಹಾಕಬೇಕು. ನೋಡಿ, ಕಂಪ್ಲೀಟಾಗಿ ಪೂರ್ತಿ ಎಣ್ಣೆಯಲ್ಲಿ ಬಿಡಬೇಕು. ನೋಡಿ, ಕಂಪ್ಲೀಟಾಗಿ ಎಲ್ಲವನ್ನು ಎತ್ತಿ ಹಾಕ್ಬಿಡಬೇಕು. ನೋಡಿ, ನಾ ಏಳು ಬಿಟ್ಟಾಯಿತು ಮಾಡಿರೋ ಉಂಡೆ ಎಲ್ಲ. ಇವಾಗ ನೋಡಿ ಕರ್ಕೋಬೇಕು. ಅವು ಯಾವ ಕಲರು ಅಂದರೆ ರೆಡ್ ಕಲರ್, ಅಂದರೆ ಪೂರ್ತಿ ಕೆಂಪು ಕಲರ್, ಇಟಂಗಿ ಕಲರ್ ಬರೆಯೋ ತನಕ ಕರಿಬೇಕು ಎಣ್ಣೆಯಲ್ಲೇ. ನೋಡಿ, ಇಟಂಗಿ ಕಲರ್ ಬಂದಾಗಿದೆ ಅಲ್ವಾ.
ಸರಿ, ಒಂದೊಂದಾಗಿ ಹೊರ ತೆಗೆದು ಇಟ್ಕೊಂಬಿಡಿ. ಆಯಿತು, ಇವಾಗ ಎಣ್ಣೆಯಲ್ಲಿ ಇದು ಅಂತೂ ಕರೆದಾಯಿತು. ಈಗ ಪಾವು, ನಾನು ಅಂಗಡಿಯಲ್ಲೇ ಪಾವು ತಂದಿದ್ದೀನಿ. ಇದನ್ನು ಮನೇಲಿ ಕೂಡ ಮಾಡ್ಕೋಬೋದು. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು. ಇದಕ್ಕೆ ಸ್ವಲ್ಪ ಶೇಂಗಾ ಚಟ್ನಿ ಹಾಕೋತಾ ಇದ್ದೀನಿ. ಇದಕ್ಕೆ ನಿಮಗೆ ಬೇಕು ಅಂದರೆ ಹಸಿ ಚಟ್ನಿ, ಅಂದರೆ ಹಸಿ ಮೆಣಸಿನ್ಕಾಯಿದು ಮತ್ತು ಟೊಮಾಟೊ ಹಾಕಿ ಚಟ್ನಿ ಕೂಡ ಮಾಡಿಕೊಂಡು ಇಟ್ಕೋಬೋದು. ನೋಡಿ, ವಡಾಪಾವ್ ರೆಡಿ ಆಯಿತು. ಪಾವಲ್ಲಿ ವಡ ಹಾಕಿ ಬೇಕು ಅಂದರೆ ಸಾಸ್ ಹಾಕ್ಕೊಂಡು ಕೂಡ ತಿನ್ಬೋದು. ಸೊ ಇಷ್ಟೊತ್ತು ತುಂಬ ಪೇಷನ್ಸಿಂದ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಎಲ್ಲರಿಗೆ ಹಾರ್ದಿಕ ಧನ್ಯವಾದಗಳು.